ಸ್ನೇಹಿತರು ಅಂತಂದ್ರೆ ಅದು ಬಹಳ ಅಮೂಲ್ಯವಾದಂತ ವಸ್ತು.
ಹಿರಿಯ ಸುದ್ದಿಮೂಲ ವರದಿಗಾರ ಪಿ ಪರಮೇಶ್ ಅವರ ಐವತ್ಮೂರನೇ ಹುಟ್ಟುಹಬ್ಬ ಆಚರಣೆ. ಮೌನಿನಗರದ ಶ್ರೀ ಚನ್ನಬಸವೇಶ್ವರ ಅಂಧಮಕ್ಕಳ ಶಾಲೆ ಹಾಗೂ ನೆರಳು ವೃದ್ಧಾಶ್ರಮದಲ್ಲಿರುವವರಿಗೆ ಹಣ್ಣು ಮತ್ತು ಅನ್ನ ಸಂತರ್ಪಣೆ ಮಾಡುವುದರ ಮೂಲಕ ವಿನೂತನವಾಗಿ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ಅಭಿಮಾನಿಗಳ ಗೆಳೆಯರ ಬಳಗ ಮಾನ್ವಿ ವತಿಯಿಂದ ಹಿರಿಯ ಸುದ್ದಿಮೂಲ ವರದಿಗಾರರು ಪಿ ಪರಮೇಶ್ ಅವರ ಐವತ್ಮೂರನೇ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಕಲ್ಯಾಣ ಕರ್ನಾಟಕದ ಪ್ರಮುಖ ದಿನಪತ್ರಿಕೆಯಾದ ಸುದ್ದಿಮೂಲ ವರದಿಗಾರರಾಗಿ ಸುಮಾರು ಎರಡು ದಶಕಗಳಿಂದ ಸೇವೆ ಸಲ್ಲಿಸುತ್ತಿರುವ ಪಿ ಪರಮೇಶ್ ಅವರು ಸರಳತೆಯಲ್ಲಿ ಘನತೆ ಕಾಣುವ ವ್ಯಕ್ತಿತ್ವ ರೂಪಿಸಿಕೊಂಡವರಾಗಿದ್ದಾರೆ ಎಂದು ಸಾಹಿತಿ ರಮೇಶ್ ಬಾಬು ಯಾಳಗಿ ಹೇಳಿದರು. ಪತ್ರಿಕಾ ಮಿತ್ರರು ಹಾಗೂ ಸ್ನೇಹಿತರ ಬಳಗದ ವತಿಯಿಂದ ನೆರಳು ಅನಾಥಾಶ್ರಮದಲ್ಲಿ ಆಯೋಜಿಸಿದ ಪಿ ಪರಮೇಶ್ ಅವರ ಐವತ್ಮೂರನೇ ಹುಟ್ಟುಹಬ್ಬದ ಆಚರಣೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಅದೇ ರೀತಿ ಹೋರಾಟಗಾರ ಪ್ರಭುರಾಜ್ ಕೊಡ್ಲಿ ಅವರು ಪಿ ಪರಮೇಶ್ ಅವರು ಒಂದು ಇದ್ದಿದ್ದು ಹತ್ತು ಮಾಡುವ ಸ್ವಭಾವದವರಲ್ಲ, ಹತ್ತು ಇದ್ದದ್ದನ್ನ ಒಂದು ಮಾಡುವ, ಎಲ್ಲರನ್ನ ಒಂದುಗೂಡಿಸಿಕೊಂಡು ಹೋಗುವ ಪತ್ರಿಕಾ ರಂಗದ ಹಿರಿಯರಾಗಿದ್ದಾರೆ ಎಂದು ಅವರು ಬಣ್ಣಿಸಿದರು. ಸಿದ್ದರಾಮಯ್ಯ ಸ್ವಾಮಿ, ಪತ್ರಕರ್ತರ ಸಂಘದ ತಾಲೂಕು ಅಧ್ಯಕ್ಷ ಮಾರಪ್ಪ ದೊಡ್ಡಮನಿ, ಎಸ್ ಶರಫುದ್ದೀನ್ ಪೋತ್ನಾಳ್ ಸೇರಿದಂತೆ ಮುಂತಾದವರು ಪಿ ಪರಮೇಶ್ ಅವರ ಸಮಾಜಮುಖಿ ಕಾರ್ಯ ಮತ್ತು ಪತ್ರಿಕಾ ರಂಗದ ಸೇವೆ ಕುರಿತು ಬಣ್ಣಿಸಿದರು. ಕಾರ್ಯಕ್ರಮದ ಕೇಂದ್ರ ಬಿಂದು ಪಿ ಪರಮೇಶ್ ಅವರು ಅನಾಥಾಶ್ರಮದ ಹಿರಿಯ ಜೀವಿಗಳಿಗೆ ಅನ್ನ ಸಂತರ್ಪಣೆ ಹಾಗೂ ಅಂಧ ಅನಾಥ ಶಾಲೆಯ ಮಕ್ಕಳಿಗೆ ಹಣ್ಣು ಹಂಪಲು ವಿತರಿಸುವ ಮೂಲಕ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬವನ್ನು ಗೆಳೆಯರ ಬಳಗದೊಂದಿಗೆ ಆಚರಿಸಿಕೊಂಡರು.
ಸಾಮಾಜಿಕ ಸಮಸ್ಯೆಗಳ ಕುರಿತು ವಿಶೇಷ ಲೇಖನ ಬರೆಯುವುದು, ವಿಶೇಷ ವರದಿ ಬರೆಯುವುದರ ಮೂಲಕ ಸಮಾಜದ ಸಮಸ್ಯೆಗಳಿಗೆ ಅದರ ಮೇಲೆ ಬೆಳಕು ಚೆಲ್ಲುವಂತ ಕೆಲಸ ನಿರಂತರವಾಗಿ ಪಿ ಪರಮೇಶ್ ಅವರು ನಮ್ಮ ಕಲ್ಯಾಣ ಕರ್ನಾಟಕದ ಪ್ರಮುಖ ದಿನಪತ್ರಿಕೆಯಾದಂತಹ ಸುದ್ದಿಮೂಲ ಪತ್ರಿಕೆಯಲ್ಲಿ ಯಾವಾಗಲೂ ಬರೀತಾನೆ ಬಂದಿದ್ದಾರೆ. ಅದ್ರ ಜೊತೆಗೆ ನನಗೆ ಬಹಳ ಖುಷಿ ಅಂದ್ರೆ ನಾವು ಅವರು ಒಂದೇ ದಾರಿಯಲ್ಲಿ ನಡೆದಂತ ಪಥಿಕರು.
ಯಾಕೆ ಈ ಪಥಿಕರು ಅಂತ ಶಬ್ದ ಬಳಸ್ತೀನಿ ಅಂದ್ರೆ ಆ ದಾರಿಯಲ್ಲಿ ಹೆಜ್ಜೆ ಇಟ್ಟವರು ಅಂತ. ಒಬ್ಬ ಕೋನಾಪುರಪೇಟೆ ಹುಡುಗ ಅರ್ಥಶಾಸ್ತ್ರ ವಿಷಯದಲ್ಲಿ ಸ್ನಾತಕೋತ್ತರ ಪದವಿ ಪಡೆಯುವವರೆಗೆ ಓದಿದ್ದೇ ಬಹು ದೊಡ್ಡ ಆಶ್ಚರ್ಯ ಅಂತ ನನಗನ್ನಿಸ್ತದೆ. ಅವ್ರು ಹೇಳ್ತಿರ್ತಾರೆ ನಮ್ಮ ಮುಂದೆ, ನಮ್ಮ ಸಂಬಂಧಿಕರಿದ್ದಾರೆ ಇಲ್ಲಿ ಲಾರಿ ಬಸಣ್ಣ ಅಂತ. ಲಾರಿ ಬಸಣ್ಣನ ಮನೆಗೆ ಬಣ್ಣ ಕೊಡುವಂತ ಕೆಲಸ ಕೂಡ ಅವರ ತಂದೆ ತಾಯಿಯ ಜೊತೆಗೆ ಅವರು ಮಾಡುವಂತ ಕೆಲಸ ಜೊತೆಗೆ ಅವರು ಕೂಡ ದುಡಿದಿದ್ದಾರೆ ಅಂತೆ. ಅಂದ್ರೆ ಒಬ್ಬ ಬಡ ಕುಟುಂಬದಲ್ಲಿ ಜನಿಸಿದಂತ ಒಬ್ಬ ವ್ಯಕ್ತಿ ಪ್ರತಿಕೂಲ ಸನ್ನಿವೇಶದಲ್ಲಿ ಕೂಡ ಛಲ, ಶ್ರದ್ಧೆ, ಪರಿಶ್ರಮದಿಂದ ಜೀವನದಲ್ಲಿ ಏನಾದ್ರೂ ಸಾಧಿಸಬಹುದು ಅನ್ನೋದಕ್ಕೆ ಪಿ ಪರಮೇಶ್ ಅವರು ನಮ್ಗೆಲ್ಲ.
ತಪ್ಪುಗಳನ್ನ, ಲೋಪದೋಷಗಳನ್ನ ಯಾರಿಗೂ ಅಂಜದೆ ಎಂಟನೇ ಬಂಟನಾಗಿ ಮುಂದಿರತಕ್ಕಂತ ನಮ್ಮ ಪಿ ಪರಮೇಶ್ವರ್ ಅವರಿಗೆ ಇನ್ನೂ ಸಹ ಮುಂದಿನ ದಿನಗಳಲ್ಲಿ ಒಳ್ಳೆ ಶಕ್ತಿಯನ್ನು ನೀಡಲಿ. ಸಮಾಜಮುಖಿ ಕೆಲಸಗಳಿಗೆ, ಸಮಾಜದ ಬದಲಾವಣೆಗೆ, ಸಮಾಜದ ಸರ್ವೋತ್ತಮ ಬೆಳವಣಿಗೆಗೆ ಅವರ ಬಹು ಬಹುಮುಖ್ಯ ಪಾತ್ರ ವಹಿಸ್ತಾರೆ. ಯಾಕಂದ್ರೆ ನನಗೆ ನನಗಿರ್ತಕ್ಕಂಥ ಅನುಭವ ಅವ್ರ ಜೊತೆಗೆ ಒಡನಾಟ ಆಗಿರ್ಬೋದು, ಬಹಳಷ್ಟು ವರ್ಷಗಳ ಕಾಲ ಅವ್ರ ಜೊತೆಗೆ ನಾವು ಸಾಮಾಜಿಕ ಮುಖ್ಯ ಕೆಲಸಗಳಲ್ಲಿ ಒಡನಾಟ ಅನುಭವಿಸಿದ್ದೀವಿ. ಆ ಸಂದರ್ಭದಲ್ಲಿ ಅವರು ತೆಗೆದುಕೊಳ್ತಕ್ಕ ನಿರ್ಧಾರಗಳು ಸಮಾಜಮುಖಿ. ಯಾಕಂದ್ರೆ ಒಂದಿದ್ದದನ್ನ ಹತ್ತು ಮಾಡೋದು ಬಹಳ ಜನ ಇದ್ದಾರೆ, ಹತ್ತಿರ್ತಕ್ಕಂಥದ್ದನ್ನ ಒಂದು ಮಾಡ್ತಕ್ಕಂಥ ಬಹಳ ಕಡಿಮೆ, ಒಗ್ಗಟ್ಟಿರ್ತಕ್ಕಂಥದ್ದನ್ನ ಒಡೆದನ್ನು ಬಹಳ ಜನ ನಿಪುಣರಿರ್ತಾರೆ. ಆದ್ರೆ ಒಗ್ಗಟ್ಟು ಒಗ್ಗಟ್ಟಿರ್ತಕ್ಕಂಥ ಜನರುಗಳನ್ನ ಒಂದುಗೂಡಿಸ್ತಕ್ಕ ಶಕ್ತಿ ನಮ್ಮ ಪರಮೇಶ್ವರ್ಗಿದೆ.
ಸ್ನೇಹಿತರು ಅಂತಂದ್ರೆ ಅದು ಬಹಳ ಅಮೂಲ್ಯವಾದಂತ ವಸ್ತು. ಹೆತ್ತ ತಂದೆ ತಾಯಿಗಳಾದ್ಮೇಲೆ ನಮಗೆ ಸಿಗ್ತಕ್ಕಂಥ ನಮ್ಮ ಫ್ರೆಂಡ್, ನಮಗೆ ಆ ಒಡನಾಡಿಗಳಾಗ್ತಕ್ಕಂಥ ಮೊದಲು ಸ್ನೇಹಿತರು ನಮಗೆ. ಆಮೇಲೆ ನಾವು ಮದುವೆ ಮಾಡಿದ್ಮೇಲೆ ನಮ್ಮ ಹೆಂಡತಿ ಅಂತ ಬರ್ತಾರ, ಮಕ್ಕಳು ಅಂತ ಬರ್ತಾರೆ, ಅದೆಲ್ಲ ಬರ್ತಾರೆ. ಈ ರೀತಿ ಅದಕ್ಕನ ಫ್ರೆಂಡ್ is A second ಇದು ಸಿಸ್ಟಮ್ ಇದೆ. ಈ ನಿಟ್ಟಿನಲ್ಲಿ ಈ ಒಂದು ಗೆಳೆಯರ ಬಳಗ ಏನಿದೆ ಅಲ್ಲ, ಆ ಬಳಗದ ಜೊತೆಗೇನೆ ನಾವು ಒಂದು ಕಾರ್ಯಕ್ರಮಗಳು ಮಾಡಿದಾಗ ಅಲ್ಲಿ ಏನಪ್ಪ ಅಂತಂದ್ರೆ ಆ ಒಂದು ಅದಕ್ಕೆ ಅರ್ಥ ಬರ್ತದೆ. ಇವತ್ತು ನಾ ಈ ಕಾರ್ಯಕ್ರಮ ಮಾಡ್ಬೇಕಂತಂದು ಈ ನೆರಳು ವೃದ್ಧಾಶ್ರಮದಲ್ಲಿ ಆಗಿರ್ಬೋದು, ಈ ಒಂದು ಅನಾಥಾಶ್ರಮದಲ್ಲಿ ಮಾಡ್ಬೇಕಂತಂದು ನನ್ನ ವಿಚಾರ ಏನಲ್ಲ ಇದು. ಇವತ್ತು ಇದೆಲ್ಲ ನಿಮ್ಮ ವಿಚಾರ ಇದು.
ಆ ಗೆಳೆಯ ಪರಮೇಶ್ವರ್ ಬಹಳ ವಿಭಿನ್ನವಾಗಿ ಈಗಾಗಲೇ ಅವರು ಹೇಳಿದಂಗೆ ನಮಗೆಲ್ಲ ಗೊತ್ತಿರುವಂತೆ ಅವರ ಹುಟ್ಟುಹಬ್ಬಗಳನ್ನು ಒಂದು ಪ್ರತಿ ವರ್ಷ ವಿಭಿನ್ನವಾಗಿ ಏನಪ್ಪ ಆಚರಿಸಿಕೊಂಡಿರ್ತಕ್ಕಂಥದ್ದು ನಾನು ಅವರ ಬಹಳ ಒಡನಾಡಿಯಾಗಿ ನಾನು ಕಂಡಿದ್ದೀನಿ. ಅಂದ್ರೆ ಇಡೀ ಸಮಾಜ ಸಹ ಅವರ ಒಂದು ಕಾರ್ಯವನ್ನು ಏನಪ್ಪ ಅಂದ್ರೆ ಶ್ಲಾಘನೆ ಮಾಡಿರ್ತಕ್ಕಂಥದ್ದು ಸಹ ಸ್ನೇಹಿತರೆಲ್ಲ ನಾವೆಲ್ಲ ಸೇರಿದಾಗ ಮಾತಾಡ್ತಿರ್ತೀವಿ. ಬಹಳ ಆ ಪರಮೇಶ್ವರ್ ಅವರು ವಿಭಿನ್ನವಾಗಿ ಏನಪ್ಪ ಅವರು ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಕ್ಕ ಈಗಾಗಲೇ ಅವ್ರು ಹೇಳಿದಂಗೆ ಆ ಪಬ್ಲಿಕ್ ಉಚಿತವಾಗಿ ಅವರ ಹುಟ್ಟುಹಬ್ಬದ ದಿನ ಪತ್ರಿಕೆಗಳು ಹಂಚುವುದರ ಮೂಲಕ ಮತ್ತು ಕೊರೋನಾ ಸಂದರ್ಭದಲ್ಲಿ ಸುಮಾರು ಬಹಳ ಸುಮಾರು ಸಾವಿರ ಹದಿನೈದು ನೂರು ರೂಪಾಯಿ ಬೆಲೆ ಬಾಳ್ತಕ್ಕಂಥ ಫುಡ್ ಕಿಟ್ಗಳನ್ನ ಏನಪ್ಪ ಪತ್ರಿಕಾ ವಿತರಕ ವಿತರಕರಿಗೆ ಹಂಚೋದ್ರ ಮೂಲಕ ಮತ್ತು ಐವತ್ತನೇ ವರ್ಷದ ವಿಶಿಷ್ಟವಾಗಿರ್ತಕ್ಕಂಥ ಪೌರ ಕಾರ್ಮಿಕರೆಲ್ಲರಿಗೂ ದೊಡ್ಡ ಒಂದು ಬೃಹತ್ ವೇದಿಕೆ ನಿರ್ಮಿಸಿ ಆ ವೇದಿಕೆಯಲ್ಲಿ ಏನಪ್ಪ ಅವರಿಗೆ ಸನ್ಮಾನಿಸುವುದರ ಮೂಲಕ ಸಾರ್ವಜನಿಕ ಶೌಚಾಲಯಗಳನ್ನು ಶುಚಿಗೊಳಿಸ್ತಕ್ಕಂಥ ಕಾರ್ಮಿಕರಿಗೆ ಅವ್ರು ಇದ್ದಲ್ಲಿಗೆ ಹೋಗಿ ಅವರಿಗೆ ಸನ್ಮಾನ ಏನಪ್ಪ ಮಾಡಿ ಗೌರವಿಸಿ ಕಾರ್ಯ ಕೀಳಲ್ಲ ಅಂತಕ್ಕಂಥದ್ದು ಏನಪ್ಪ ಅವರಿಗೆ ಒಂದು ಅವರ ಕಾರ್ಯದಲ್ಲಿ ಅವರಿಗೆ ಇನ್ನೂ ಅವರಿಗೆ ಹೆಚ್ಚಿನ ಆ ರೀತಿಯ ಆ ಕಾರ್ಯದಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ಪ್ರೇರಣೆ ನೀಡುವ ರೀತಿಯಲ್ಲಿ ಏನಪ್ಪ ಅವರಿಗೆ ಬೆನ್ನು ತಟ್ಟಿ ಸನ್ಮಾನ. ನಾನು ಸಹ ಅವ್ರ ಜೊತೆಯಲ್ಲಿ ಎಲ್ಲ ಕಾರ್ಯಕ್ರಮದಲ್ಲಿ ಅವ್ರ ಜೊತೆಯಲ್ಲಿ ಅದೀನಿ ನಾನು. ಬಹಳ ವಿಭಿನ್ನವಾಗಿ ಹಿಂಗಾಗಿ ಏನಪ್ಪ ಅವರ ಕಾರ್ಯ ಇಡೀ ಸಮಾಜಕ್ಕೆ ಮಾದರಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈ ಒಂದು ಇವತ್ತಿನ ಕಾರ್ಯಕ್ರಮ ಗುರು ಮೀರಿದ ಶಿಷ್ಯನ ಏನಪ್ಪ ಇರ್ಬೇಕಂತೇಳಿ ನಾವು ಬಯಸ್ತೀವಿ. ಅದ್ರಂಗೆ ಗಯಾಸ್ ಈ ಒಂದು ಕಾರ್ಯಕ್ರಮದ ರೂವಾರಿ ಗಯಾಸ್, ಆ ನಾನು ಈಗ ಒಂದು ತಿಂಗಳಿಂದಲೇ ಅವ ನನಗೇನಪ್ಪ ನನಗಿನ ಹೇಳಿದ, ನನ್ನ ಗುರುನ ಆ ಹುಟ್ಟುಹಬ್ಬವನ್ನು ನಾನು ವಿಭಿನ್ನ ರೀತಿಯಲ್ಲಿ ಏನಪ್ಪ ಈಗ ಆಚರಣೆ ಮಾಡ್ಬೇಕು, ನಾನು ಗುರುವಿನ ಮಾರ್ಗದಲ್ಲಿ ಏನಪ್ಪ ನನಗೆ ಆ ಗುರು ಪರಮೇಶ್ವರ ಅವರ ಹುಟ್ಟುಹಬ್ಬವನ್ನು ಏನಪ್ಪ ಅಂಧ ಮಕ್ಕಳಿಗೆ ಆ ಹಣ್ಣುಗಳನ್ನು ವಿತರಣೆ ಮಾಡೋದ್ರ ಮೂಲಕ ಮತ್ತು ಆ ಇಲ್ಲಿ ಅನಾಥಾಶ್ರಮದಲ್ಲಿ ಏನಪ್ಪ ಆ ಊಟ ಮಾಡಿಸುವುದ್ರ ಮೂಲಕ ಅವರ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಕು ಸರ್. ಎಲ್ಲರೂ ಏನಪ್ಪ ಗೆಳೆಯರ ಬಳಗ, ಎಲ್ಲರೂ ಪತ್ರಿಕಾ ಮಿತ್ರರೆಲ್ಲ ಸೇರಿ ಏನಪ್ಪ ಮಾಡೋಣ, ಅದನ್ನ ಮಾಡ್ತೀವಿ ಅಂತ ನಂಗೆ ಒಂದು ತಿಂಗಳಿಂದ ಏನಪ್ಪ ಗಯಾಸ್ ಹೇಳಿದ್ದ, ನೋಡಿ ಹೆಂಗಿರ್ತದೆ ಅಂತೇಳಿ. ಆ ಗುರುವಿನ ಸಾಮೀಪ್ಯ ಇರೋದ್ರಿಂದ, ಆತನ ಒಡನಾಟ ಇರೋದ್ರಿಂದ ಅವರ ಕಾನ್ಸೆಪ್ಟ್ ಅವನ ಶಿಷ್ಯನಿಗೆ ಸಹ ಏನಪ್ಪ ಬಂದಿದೆ.
ಸಮಾರಂಭದ ಅಧ್ಯಕ್ಷತೆಯನ್ನ ಮಾನ್ವಿ ತಾಲೂಕು ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟದ ಅಧ್ಯಕ್ಷರಾದ ಎಚ್ ಶರ್ಫುದ್ದೀನ್ ಪೋತ್ನಾಳ್ ವಹಿಸಿದ್ದರು. ಮುಖಂಡರಾದ ಪ್ರಭುರಾಜ್ ಕೊಡ್ಲಿ, ಶಿವರಾಜ್ ಜಾನೇಕಲ್ ಸೇರಿದಂತೆ ಇನ್ನಿತರರು ಇದ್ದರು.
ಶಾಪಿಂಗ್ ಸಖತ್ತಾಗಿತ್ತಲ್ವಾ?
ಹಾ ಡ್ಯಾಡ್. ಅಪ್ಪ, ನಿಮ್ಮ ಡ್ರಿಪ್ ಕೂಲ್ ಆಗಿದೆ.
ಡ್ರಿಪ್?
ಡ್ರಿಪ್ ಅಂದ್ರೆ ನಿಮ್ಮ ಔಟ್ಫಿಟ್ ಕೂಲ್ ಆಗಿದೆ.
I know that. ಮತ್ತೆ ಇದು?
This is great, Dad, but right now this is my vibe.
Vibe?
Vibe ಅಂದ್ರೆ ಮೈ ಟೈಪ್, ಲೈಕ್ this. ಫ್ಯಾಮ್ಲಿಗೆ ನಾವು ಹೇಳ್ತೀವಿ ಫ್ಯಾಮ್.
ಅಂದ್ರೆ ಇದು ಫ್ಯಾಮ್ ಜಾಮ್?
ಈಗ ಅರ್ಥ ಆಯ್ತಾ?
ಎಲ್ಲ ಅರ್ಥ ಆಗ್ತಾ ಇದೆ.
New times, new trends.